ಅದಕ್ಕೆ ಹಿಂಗೆ ಹಸಿರು ಕೂತ್ಕೊಳ್ಳಿ, ಯಾರಪ್ಪ ಹೋಗ್ಬೇಕು ಅಂತ.
ಎಲ್ಲಿ ತೋರಿಸ್ತೀರಾ? ಹಿಂದಿನಲ್ಲೋ ಇಂಗ್ಲೀಷ್ನಲ್ಲೋ ಯಾವ್ದ್ರಲ್ಲಿ ತೋರಿಸ್ಬೇಕು?
ಎಲ್ಲದರಲ್ಲೂ ತೋರಿಸ್ತಾರೆ.
ಹೇಳು. ಎಲ್ಲ ನನ್ಗೆ ಮೋಸ ಮಾಡಿದ್ರು, ಎಲ್ಲ ನನ್ಗೆ ಮೋಸ ಮಾಡಿದ್ರು. ರಘುನ್ 27 ವರ್ಷ ಸರ್ವಿಸ್ ಮಾಡಿದ್ದೀನಿ, 51 ವರ್ಷ ಆಗೈತೆ ನನಗೆ. 51 ವರ್ಷ, 27 ವರ್ಷ ಸರ್ವಿಸ್ ಮಾಡಿದ್ರು. 27 ವರ್ಷ ದುಡ್ಡು ರೂಪಾಯಿಗೆ ಕೆಲ್ಸಕ್ಕೆ ಹೋಗಿ ಸೇರ್ಕೊಂಡವನು. 3,000 ರೂಪಾಯಿ ಕೆಲ್ಸಕ್ಕೆ ಹೋಗಿ 3,000.
ಕೈ ಕಾಲಿ ಮಾಡಿ ಕೂತ್ಕೊಂಡಿಲ್ವೇನೋ ನೀನ್? ಕುಡಿಯೋದ್ ಬಿಡೋ ನೀನು. ನಿನ್ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿರ್ತಾನೆ.
ಬೇಡ ಅಕ್ಕ.
ನೀನು ಲೋಫರು ನೀನು.
ಬಿಡಿ, ಸುಮ್ಮನೆ ಕೂತ್ಕೊಳ್ಳಿ, ನಾನೇ ತರಿಸ್ಕೊಡ್ತೀನಿ, ಸುಮ್ಮನೆ ಕೂತ್ಕೊಳ್ಳಿ.
ದಿನ 70,000 ರೂಪಾಯಿ, 80,000 ರೂಪಾಯಿ. ಯಾಕೆ ನಾಚಿಕೆ ಆಗೋಯ್ತಾ? ನಾಚಿಕೆ ಆಗೋಯ್ತಾ? ನಾವು 24 ಗಂಟೆ ಕುಡ್ಕೊಂಡು ತಿನ್ಕೊಂಡು
ಮಾಡು ಅಂತ ಹೇಳ್ತಾರ ನಿನ್ನ.
ಯಾವ ರಾಣೆಗಳು ನನ್ ಕೂಡ ಹಾಕಿದ್ಲು.
ಅದ್ನೇ ನಾನು ಅವಳೆ ಅದ್ನೇ ಕೇಳ್ತಾ ಇರೋದು, ಏನು ಕೊಡತ್ತೆ?
ಇವ್ನ್ ಕೇಳಿದ್ರೆ ಇವನ್ಗೂ ತಲೆಗೆ ಹೋಯ್ತಲ್ಲ.
ಸರ್, ಈಗ ಕೂಡ ಹಾಕಿದ್ರಲ್ವಾ, ಬೆಂಕಿ ಅಂತ ಹೇಳಿದ್ರ?
ಏಯ್, ಈಚೆಯಿಂದ ಏನಕ್ಕೆ ಹಾಕಂದ್ರು ಅವಳು ಬೋಲ್ಟು?
ನೀವು ಒಳಗಡೆಯಿಂದ ಹಾಕಿದ್ರಂತಲ್ಲ, ಯಾಕೆ?
ನಾನು ಹಾಕೊಂಡಿಲ್ಲ ಕಣ ಪಾಪ.
ಬಿಡಿ, ಅವ್ರಿಗೆ ಏನ್ ಹೇಳಿದ್ರು ಅರ್ಥ ಆಯ್ತು.
ನಾನು ಹಾಕೊಂಡಿಲ್ಲ, ಅವಳೇ ಹಾಕೊಂಡಿದ್ದು. ATM ಕಿತ್ಕೊಂಡು, ಚೆಕ್ ಬುಕ್ ಕಿತ್ಕೊಂಡು.
ಏನಿಲ್ಲ, ಮಾಮೂಲಿ ಅವರು ಕುಡಿದ್ಬಿಟ್ಟು ಇದು ಸಿಗರೇಟ್ ಸೇದೋದು ಜಾಸ್ತಿ ಅಲ್ವಾ? ಸಿಗರೇಟ್ ಸೇದಿ ಇದ್ರ ಮೇಲೆ ಇಟ್ಬಿಟ್ಟವ್ರೆ ಹಾಸಿಗೆ ಮೇಲೆ, ಅದು ಹಂಗೆ ಹತ್ಕೊಂಡಿರೋದು. ಸಿಗರೇಟ್ ಪೀಸು ಅದ್ರ ಮೇಲೆ ಬಿದ್ದುಬಿಟ್ಟು ಹಾಸಿಗೆ ಫುಲ್ ಇದು ಲೈಲನು ಒಳಗಡೆ ಎಲ್ಲ ಹತ್ತಿ ಗಿತ್ತಿ ಎಲ್ಲ ಫುಲ್ಲು ಲೈಲನು, ಅದು ಹತ್ಕೊಂಡ್ಬಿಟ್ಟೈತೆ. ಒಂದು 2 ಸೆಕೆಂಡು ಇಲ್ಲ, ಹತ್ಕೊಂಡ್ಬಿಡ್ತು ಫುಲ್.
ಏನೇನು ಹೋಗೈತೆ?
ಒಳಗಡೆಪ್ಪ ಯಾವುದು ಬೀರುನಲ್ಲಿರೋ ಬಟ್ಟೆ ಗಿಟ್ಟೆ ಎಲ್ಲ ಹೋಯಿತು. TV ಮತ್ತು ಇದೆಂತ ದೇವ್ರ ಮನೆಯೆಲ್ಲ ಸುಟ್ಟೋಯ್ತು. ಮೇಲ್ಗಡೆ ಕಬೋರ್ಡ್ ಗಿಬೋರ್ಡ್ ಎಲ್ಲ ಸುಟ್ಟೋಯ್ತು. ಫ್ಯಾನು ಒಳಗಡೆ ಏನೇನು ಇಟ್ಟು, ಆಮೇಲೆ ದುಡ್ಡು ಕಾಸು ಏನಾಗುತ್ತೆ ಗೊತ್ತಿಲ್ಲ, ಅದು ಎಲ್ಲ ಸುಟ್ಟೋಗೈತೆ ಎಲ್ಲ.
ಹೆಂಗ್ ಕೆಡ್ಸಿದ್ರಿ?
ಇದು ಇಲ್ಲಿ ಸ್ವಲ್ಪ ಜನ ಎಲ್ಲ ನೀರು ಹಾಕ್ತಿದ್ರು. ಇವ್ರ ಅಣ್ಣ, ನಮ್ಮ ಮನೆಯವರು ಅಣ್ಣನೇ ಇವರು ಎಲ್ಲ ನೀರು ಹಾಕ್ತಿದ್ರು. ಆಮೇಲೆ ಪೊಲೀಸವ್ರು ಗರಡಾದವ್ರು ಬಂದರು. ಆಮೇಲೆ ಅವ್ರಿಗೆ ಫೈರ್ ಇಂಜಿನ್ ಅವರು ಫೋನ್ ಮಾಡಿಬಿಟ್ಟು ಅವ್ರು ಬಂದು ಸ್ವಲ್ಪ ಅವ್ರು ಬರೋಕ್ಕಿಂತ ಮುಂಚೆ ಒಂದು ಅರ್ಧ ಆರಿಸ್ಬಿಟ್ಟಿದ್ರು.
ಏನ್ ಕೆಲಸ ಮಾಡ್ಕೊಂಡಿದ್ರು ಗುರು ಅವರು?
CRPF.
ರಿಟೈರ್ಡಾ?
ಹಾಂ, ರಿಟೈರ್ಡ್ ಅಪ್ಪ, ಮೇಜರು. ಹ್ಞೂ, ರಿಟೈರ್ಡ್ ಮೇಜರು. ಅದೇ ಡ್ರಿಂಕ್ಸ್. ಹ್ಞೂ, ಅಮ್ಮ ತೀರೋದ್ರು ಇವಾಗ 6 ತಿಂಗಳಾಯ್ತು ಅಮ್ಮ ತೀರೋಗಿ. ಆ ಒಂದು ಯೋಚನೆಯಲ್ಲೇ ಬರೀ ಅಮ್ಮ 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 ಅಂತ ನೈಟಲ್ಲೆಲ್ಲ ಕನ್ವರ್ಸ್ತಾರೆ. ಹ್ಞೂ, ಅವ್ರ ಅಮ್ಮನಕ್ಕೋಸ್ಕರನೇ ಅವರು ಊರಿಂದ ರಿಟೈರ್ಮೆಂಟ್ ತಗೊಂಬಂದರು. ಅವ್ರು ಬಂದು ಒಂದು ವಾರಕ್ಕೆ ಅಮ್ಮ ತೀರೋಗಿದ್ದು. ಹ್ಞೂ, ಅದು ಅವ್ರ ಅಮ್ಮ ಅಮ್ಮ ಅಂತಲೇ ಯಾವಾಗಲೂ ಕುಡಿಯೋದು ಜಾಸ್ತಿ ಮಾಡ್ತಾರೆ. ಹ್ಞೂ.
ಕುಡಿಯೋಕೆ ದುಡ್ಡು ಗಿಡ್ಡೆಲ್ಲ ಇರುತ್ತೆ ಅವ್ರ ಹತ್ರ.
ಎಲ್ಲ ಅವ್ರದ್ದು ಅವ್ರ ಹತ್ರನೇ ಮೊಬೈಲಿಗೆ ಅಲ್ವಾ ಅವ್ರದ್ದು ಸ್ಯಾಲ್ರಿ ಎಲ್ಲ ಬರೋದು, ಅವ್ರ ಹತ್ರನೇ ಇರುತ್ತೆ ಮೊಬೈಲೆಲ್ಲ. ಇವಾಗ ಅದೆಲ್ಲ ಸುಟ್ಟೋಯ್ತು, ಮೊಬೈಲ್ ATM ಎಲ್ಲ ಫುಲ್ಲು ಸುಟ್ಟೋಯ್ತು ಒಳಗಡೆ.
ಹಾ.
ಒಳಗಡೆ ಪರ್ಸಲ್ಲಿ ಇಟ್ಟಿದ್ದು ಮೊಬೈಲು, ATM ಗಿಟಿಎಮ್ ಮತ್ತು ಪೆಟ್ಟಿಗೆಲಿ ದುಡ್ಡು ಇಟ್ಟಿದ್ದು ಎಲ್ಲ ಸುಟ್ಟೋಗೈತೆ ಒಳಗೆ.
ಈಗ ಅವರು ಏನಕ್ಕೆ ಹಿಂಗ್ ಮಾಡಿದ್ರು ಅಂತ ಕೇಳಲಿಲ್ಲ ನೀವು?
ಗೊತ್ತಾಗಲಿಲ್ಲ ಅನ್ಸುತ್ತೆ, ಅವ್ರಿಗೆ ಡ್ರಿಂಕ್ಸ್ ಜಾಸ್ತಿ ಮಾಡಿಬಿಟ್ಟಿದ್ರಲ್ಲ, ಅದರಿಂದ ಹಂಗೆ ಆಗೋಯ್ತು. ಅದು ಮುಂದೆನೇ ಬಾಗ್ಲು ಹಾಕ್ಬಿಟ್ಟಿದ್ದೆ ನಾನು. ಆಮೇಲೆ ಸಡನ್ನಾಗಿ ತೆಗೆದ್ಬಿಟ್ಟು ಏನು ಹೊಗೆ ಬರ್ತೈತೆ ಅಂತ ಆಮೇಲೆ ಅವ್ರನ್ನ ಕರ್ಕೊಂಡು ಮಕ್ಕಳು ಮೇಲ್ಗಡೆಯಿಂದ ಅವ್ರನ್ನ ಕಿರ್ಚ್ಕೊಂಡು ಆಚೆ ಕರ್ಕೊಂಬಂದಿದ್ದು.
ನೀವೇನು ಬಾಕ್ಲಾಕೊಂಡಿದ್ರು?
ಅವರು ಇನ್ನೂ ಆಚೆ ಹೊಂಟೋಯ್ತಾರಲ್ಲ ಕುಡಿಯೋಕ್ಕೆ ಅಂದ್ಬಿಟ್ಟು ಇಲ್ಲಿ ಬಾಗ್ಲು ಹಾಕೊಂಡು ಹಿಂಗೆ TV ಹತ್ರ TV ನೋಡ್ತಾ ಕೂತಿದ್ದು. ಆಮೇಲೆ ಮಕ್ಕಳನ್ನ ಇವನ್ನೆಲ್ಲ ಕರ್ಕೊಂಡು ಆಚೆ ಕಡೆ ಬಂದಿದ್ದು ನಾನು.
ತಮ್ಮ ಹೆಸರು?
ಏನೋ ದುಡ್ಡು ಕೊಟ್ಟಿಲ್ಲ, ಅಡುಗೆ ಏನೋ ಮಾಡ್ಕೊಡ್ಲಿಲ್ಲ ಅಂತ ಏನೋ ಕೇಳಿದ್ರು.
ಮಂಜುಳಾ ಅಂತ ಸರ್. ಇಲ್ಲಿ ಎಲ್ಲ ಮಾಡಿಟ್ಟೈತಪ್ಪ.
ಬಟ್ ಅವ್ರು ಸುಳ್ಳು ಹೇಳ್ತಾರೆ.
ಹಾಂ, ಎಲ್ಲ ಮಾಡಿಟ್ಟೈತೆ, ಅಡುಗೆ ಎಲ್ಲ ಮಾಡಿಟ್ಟೈತೆ. ತಿನ್ನು ಅಂದರೆ ತಿನ್ನಲ್ಲ. ನೆನ್ನೆ ನಮ್ಮ ಅಳಿಯ ಎಲ್ಲರೂ ಇಲ್ಲೇ ಇದ್ದರು. ಅವರು ಎಲ್ಲ ಬೇಕಾದನ್ನು ಇಂಥದ್ದು ಬೇಕು ಅಂದರೆ 2 ಗಂಟೆ ರಾತ್ರಿ ಕಾಫಿ ಕೇಳಿದ್ರೆ 2 ಗಂಟೆಗೂ ಮಾಡಿಕೊಡ್ತೆ. ಇನ್ನೇನು ಮಾಡಿಕೊಡ್ಲಾ?
ಕುಡಿದ್ಬಿಟ್ಟು ಜಗಳ ಪ್ರತಿದಿನ.
ಡೈಲಿ ಕುಡಿತಾರೆ. ಇದು ಸ್ವಲ್ಪ ಅವ್ರಿಗೆ ಲಿವರ್ದು ಪ್ರಾಬ್ಲಮ್ ಇತ್ತು ಅಂತಲೇ ನಾನು ಕುಡಿಯೋದು ಕಂಟ್ರೋಲ್ ಮಾಡು ಅಂತಿರೋದು.
ಹಾಂ.
ಇವಾಗ ಇವರೇ ಇಲ್ಲ ಅಂದಮೇಲೆ ಈ ಆಸ್ತಿ ಪಾಸ್ತಿ ಇಟ್ಕೊಂಡು ಏನು ಮಾಡೋದು? ಅದಕ್ಕೋಸ್ಕರ ನಾವು ಕಂಟ್ರೋಲ್ ಮಾಡು ಅಂದರೆ ಕಂಟ್ರೋಲ್ ಆಯ್ತಿಲ್ಲ ಅವರು.
ತಮ್ಮ ಹೆಸರು?